ಹಾಲುಮತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಪಂಡಿತ್ ಶ್ರೀ ಚಂದ್ರಕಾಂತ್ ಗುರುಜಿ. ನಾನಿಂದು ಮಾತಾಪಿತರ ಸೇವೆ ಮತ್ತು ಅವರ ಪೂಜೆಯ ಕುರಿತು ಮಾತಾಡುತ್ತೇನೆ. ಇಂದಿನ ಭಾರತದಲ್ಲಿ ಭಾರತೀಯರ ಕಲ್ಪನೆಯ ಪ್ರಕಾರ 33 ಕೋಟಿ ದೇವತೆಗಳಿವೆ ಎಂಬ ಮಾತು ಎಲ್ಲ ಕಡೆಯಲ್ಲಿ ಪ್ರಚಾರದಲ್ಲಿದೆ. ಈ ಪ್ರಚಾರದ ಸಮಯದಲ್ಲಿ ಭಾರತದ ಜನಸಂಖ್ಯೆ 3.5 ಕೋಟಿ ಇರಲಿಲ್ಲ ಅನ್ನುವಂಥ ಮಾತು ಒಂದು ಕಡೆ ಇದೆ. ಅದು ಇಷ್ಟೊಂದು ದೇವತೆಗಳನ್ನ ಕಲ್ಪಿಸಿಕೊಂಡಂತ ದೇಶ ನಮ್ಮ ಭಾರತ ಒಂದೇ. ವಾಸ್ತವದಲ್ಲಿ ದೈವಿ ಕಲ್ಪನೆ ಆರಂಭವಾಗಿದ್ದು ನಮ್ಮನ್ನು ಈ ಜಗತ್ತಿಗೆ ಅಥವಾ ಈ ಪ್ರಪಂಚಕ್ಕೆ ಯಾರು ಜನ್ಮ ನೀಡಿದರು ಎಂಬ ಆಧಾರದ ಮೇಲೆ ನಾವು ನಮ್ಮ ದೈವಿ ಕಲ್ಪನೆಯನ್ನ ತಾಯಿಯ ಗರ್ಭ ಮತ್ತು ಯೋನಿಯನ್ನ ನಾವು ಕಾಲ್ಪನಿಕವಾಗಿ ಇಟ್ಟುಕೊಂಡೇವೆ. ಇದರ ಕಲ್ಪನೆ ಪ್ರಾರಂಭವಾಗಿದ್ದು ಮೇಷಪಾಲಕರು ಮತ್ತು ಅಜಪಾಲಕರಿಂದ ಎನ್ನುವುದನ್ನು ತಮಗೆ ಆಶ್ಚರ್ಯ ಆಗಬಹುದು. ಬುಡಕಟ್ಟು ಜನಾಂಗದಲ್ಲಿ ನಮ್ಮ ಜನ್ಮ ಎಲ್ಲಿಂದ ಬಂತು ಅನ್ನುವ ಕಲ್ಪನೆ ನಮಗೆ ಆಗಿದ್ದು ತಾಯಿಯ ಗರ್ಭದ ಮುಖಾಂತರ ಯೋನಿಯಿಂದ ನಾವು ಈ ಜಗತ್ತಿಗೆ ಬಂದದ್ದು. ಇದು ಜಗತ್ ಸತ್ಯವಾದದ್ದು. ಇದಕ್ಕೆ ನಮ್ಮ ಜನ್ಮಕ್ಕೆ ಮೂಲ ಕಾರಣ ಇನ್ನೊಂದು ಅಂದ್ರೆ ನಮ್ಮ ತಂದೆ. ಈ ತಂದೆ ತಾಯಿಗಳಿಂದಲೇ ನಾವು ಈ ಜನ್ಮದಲ್ಲಿ ಈ ಪ್ರಪಂಚದಲ್ಲಿ ಜನ್ಮ ಪಡೆದಿದ್ದೇವೆ ವಿನಃ ಈ 33 ಕೋಟಿ ದೇವತೆ ಕಲ್ಪನೆ ದೇವತೆಗಳಿಂದ ಅಲ್ಲ ಎನ್ನುವುದನ್ನ ನಾವು ಬಹಳ ಸ್ಪಷ್ಟವಾಗಿ ತಿಳಿದುಕೊಳ್ಳಬೇಕು. ಯಾವ ದೇವರು ನಮ್ಮನ್ನ, ಯಾವ ಮೂರ್ತಿಯು ನಮ್ಮನ್ನ ನಮ್ಮ ಜನ್ಮಕ್ಕೆ ಕಾರಣ ಆಗಲಾರರು ಎಂಬ ಸತ್ಯವೂ ಅಷ್ಟೇ ಸತ್ಯವಾದ. ನಮ್ಮ ಜನ್ಮ ಸೃಷ್ಟಿಯಿಂದ ಆಗಿದ್ದೇ ವಿನಃ ಯಾವುದೇ ಒಬ್ಬ ದೇವತೆ ಅಥವಾ ದೇವಿಯಿಂದ ಆಗಿದ್ದಲ್ಲ.
ಕೇವಲ ಇದು ನಮ್ಮ ಭ್ರಮೆಗಳು. ದೇವರಿಂದ ನಾವು ಜನಿಸಿ ಬಂದಿದ್ದೇವೆ, ಜನದಿಂದ ನಾನು ಹುಟ್ಟಿ ಬಂದಿದ್ದೇನೆ, ಆ ದೇವರೇ ಕಾರಣ ಅನ್ನುವಂತಹ ಕಲ್ಪನೆ ನಮಗೆ ಬಂದದ್ದು. ನಮ್ಮ ದೇಶದಲ್ಲಿ ಮೂರ್ತಿ ಪೂಜೆ ಆರಂಭವಾದ ನಂತರ ಭಾರತದಲ್ಲಿ ಮೂರ್ತಿ ಪೂಜೆ ಆರಂಭವಾಗಿದ್ದು ಬೌದ್ಧ ಕಾಲದ ನಂತರ. ಕೃಷಿಯತಕ ಪೂರ್ವ 6ನೇ ಶತಮಾನದ ಅಲ್ಲಿ ಬೌದ್ಧ ಜೈನ ಧರ್ಮಗಳು ಜನ್ಮ ತಾಳಿದ ನಂತರ ಬುದ್ಧನು ತಾನಿರುವವರೆಗೆ ತನ್ನ ಪೂಜೆ ಮಾಡಬಾರದು ಎಂಬ ಕಟ್ಟಪ್ಪಣೆಯಿಂದ ತನ್ನ ಶಿಷ್ಯರಿಗೆ ಮಾಡಿದ್ದ. ಆದ್ದರಿಂದ ಬುದ್ಧ ತೀರಿದ ನಂತರ 500 ವರ್ಷಗಳ ನಂತರ ನಮ್ಮಲ್ಲಿ ಬಂದದ್ದು ಮಹಾಯಾನ ಪಂಥ ಮತ್ತು ವಜ್ರಯಾನ ಪಂಥ. ಈ ಎರಡು ಪಂಥಗಳು ಆರಂಭವಾದ ನಂತರ ನಮ್ಮ ಭಾರತದಲ್ಲಿ ಮೂರ್ತಿ ಪೂಜೆಗೆ ಆರಂಭವಾಯಿತು. ಆದ್ದರಿಂದ ನಾವು ಇತ್ತೀಚೆಗೆ ಮಾತ್ರ ಮೂರ್ತಿ ಪೂಜೆಗೆ ನಾವು ಮುಂದಾಗಿದ್ದೇವೆ ವಿನಃ ನಿಜವಾಗ್ಲೂ ಈ ಮೂರ್ತಿಗಳು ನಮ್ಮ ಜನ್ಮಕ್ಕೆ ಮೂಲ ಕಾರಣ ಅಲ್ಲ. ತಾಯಿ ತನ್ನ ಗರ್ಭದಲ್ಲಿ ನಮ್ಮನ್ನ ಹೊತ್ತು ಬೆಳೆಸಿ ಅನೇಕ ಕಷ್ಟಗಳನ್ನು ತೆಗೆದುಕೊಂಡು ಜನ್ಮವನ್ನು ನೀಡಿದ್ದಾಳೆ. ಆದ್ದರಿಂದ ನಮಗೆ ಮೊಟ್ಟ ಮೊದಲನೆಯ ದೇವರು ಅಥವಾ ದೇವತೆ ಎಂದರೆ ಅದು ನಮ್ಮ ತಾಯಿ. ತಾಯಿ ತಂದೆಗಳೇ ದೇವರು ಎಂಬ ಕಲ್ಪನೆಯನ್ನು ತಂದುಕೊಟ್ಟವರು ಮೂಲತಃ ಹಾಲು ಮತಸ್ಥರು. ಆದ್ದರಿಂದ ಅವರ ಮೊಟ್ಟ ಮೊದಲನೆಯ ಕಲ್ಪನೆ ಯೋನಿ ಪೂಜೆ ಆಗಿತ್ತು, ನಂತರ ಶಿಶ್ನ ಪೂಜೆ ಆಯಿತು. ಅನಂತರ ನಾವು ಲಿಂಗ ಪೂಜೆ ಅಂದರೆ ಯೋನಿ ಲಿಂಗ ಪೂಜೆ, ಶಿಶ್ನ ಪೂಜೆಗಳನ್ನು ನಾವು ಆರಂಭದಲ್ಲಿ ಪಡೆದಾಗ ಆ ಕಾಲದಲ್ಲಿ ಯೋನಿ ಮತ್ತು ಶಿಶ್ನವು ಸಾಂಕೇತಿಕವಾಗಿತ್ತೇ ವಿನಃ ಮೂರ್ತಿ ಪೂಜೆ ಆಗಿರಲಿಲ್ಲ. ಆದ್ದರಿಂದ ಪ್ರಪಂಚದಲ್ಲಿ ಯಾವುದೇ ವ್ಯಕ್ತಿ ಹುಟ್ಟಿದರೂ ಕೂಡ ಅವನಿಗೆ ಮೂಲವಾದದ್ದು ತಾಯಿ ಮತ್ತು ತಂದೆ. ಆದ್ದರಿಂದ ನಾವು ತಾಯಿ ಮತ್ತು ತಂದೆಯ ಪೂಜೆಯೇ ಅತ್ಯಂತ ಮಹತ್ವದಾಯಕದು.
ನಮ್ಮ ಮನೆಯಲ್ಲಿ ಅಥವಾ ಜಗಲಿಯಲ್ಲಿ ನೂರಾರು ದೇವರುಗಳನ್ನು ಇವತ್ತು ಇಟ್ಕೊಂಡು ಕೂತಿರ್ತೇವೆ, ಲೆಕ್ಕವೇ ಇಲ್ಲ. ಆದರೆ ನಮ್ಮನ್ನು ಹುಟ್ಟಿಸಿದಂತಹ ಈ ದೇವರು ಯಾರು ಅಂದರೆ ಜೀವಂತ ತಾಯಿ ಮತ್ತು ತಂದೆಗಳು. ಇವರೇ ನಮಗೆ ಪ್ರತ್ಯಕ್ಷ ದೇವರು. ಈ ಕಾಲ್ಪನಿಕ ದೇವತೆಗಳು ನಮ್ಮ ಜನನಕ್ಕೆ ಮೂಲ ಕಾರಣರಲ್ಲ. ಈ ಸತ್ಯವನ್ನು ತಿಳಿದಿದ್ದರೂ ಕೂಡ ನಾವು ಈ ವೈಭವಪೂರಿತವಾದಂತಹ ದೇವಾಲಯ ಮತ್ತು ದೇವತೆಗಳ ಹಿಂದೆ ಓಡಾಡ್ತಾ ಇರ್ತೇವೆ. ಅವು ಯಾವೂ ಕೂಡ ನಮ್ಮ ಜನ್ಮಕ್ಕೆ ಮೂಲ ಕಾರಣ ಅಲ್ಲ. ಆದ್ದರಿಂದ ಹಾಲು ಮತಸ್ಥರ ಮೊಟ್ಟ ಮೊದಲನೆಯ ಅವರ ಸಿದ್ಧಾಂತ ತಾಯಿ ತಂದೆಗಳೇ ದೇವರು ಎನ್ನುವುದನ್ನು ನಾವು ಗಮನಿಸಿ, ಹಾಲು ಮತಸ್ಥರು ಅಥವಾ ಇನ್ನಿತರ ಯಾವುದೇ ಜನರು ಬೆಳಗಾಗಿ ಎದ್ದು ಸ್ನಾನ ಮಾಡಿ ತಾಯಿ ತಂದೆಗಳ ಪಾದ ಮುಟ್ಟಿ ನಮಸ್ಕರಿಸಬೇಕೇ ವಿನಃ ಕಲ್ಪಿತ ಕಲ್ಲಿನ ಮೂರ್ತಿಯ ಅಥವಾ ಒಂದು ಭಾವಚಿತ್ರದ ದೇವತೆಗಳಿಗೆ ಯಾರೂ ಕೈ ಮುಗಿಯಬಾರದು. ಇದರಿಂದ ಏನಾಗುತ್ತೆ ಅಂದರೆ, ಸ್ವತಃ ತಂದೆ ತಾಯಿಗಳ ಜನ್ಮ ಕೊಟ್ಟ ತಂದೆ ತಾಯಿಗಳನ್ನೇ ನಾವು ನಿರ್ಲಕ್ಷಿಸಿ ನಾವು ಯಾವ್ದ್ಯಾವುದೋ ದೇವರ ಗುಡಿಯ ಮುಂದೆ, ದೇವರ ಮುಂದೆ ನಿಂತು ನಾವು ಬೇಡಿಕೆ ಭಿಕ್ಷೆ ಬೇಡುತ್ತೇವಲ್ಲ, ಆದರೆ ಸ್ವತಃ ನಮ್ಮ ಜೀವಕ್ಕೆ ಕಾರಣರಾದ ತಂದೆ ತಾಯಿಗಳನ್ನು ನಾವು ಕನಿಷ್ಠವಾಗಿ ಇವತ್ತು ಕಾಣ್ತಾ ಇದ್ದೇವೆ. ಪ್ರತಿಯೊಬ್ಬ ವ್ಯಕ್ತಿ ತನ್ನ ಮಕ್ಕಳನ್ನು ಅಥವಾ ತನ್ನ ಮನೆಯಲ್ಲಿ ಒಳ್ಳೆಯ ಸಂಸ್ಕಾರಗಳನ್ನು ತಂದರೆ ಮಾತ್ರ ಆ ವ್ಯಕ್ತಿ, ಆ ಕುಟುಂಬ ದೊಡ್ಡದ ಆಗಿ ಜನರಿಗೆ ಮೆಚ್ಚುಗೆ ಆಗುತ್ತದೆ ವಿನಃ, ಇವತ್ತಿನ ಕುಟುಂಬ ತಮ್ಮ ಮಕ್ಕಳನ್ನು ಬೆಳೆಸುವಾಗ ಕೇವಲ ಅವರನ್ನು 1 ಲಕ್ಷ ಕಟ್ಟಿ ಶಾಲೆಗೆ ಹಾಕೋದು, 2 ಲಕ್ಷ ಕೊಟ್ಟು ಶಾಲೆಗೆ ಹಾಕೋದು, ಬಹಳ ದೊಡ್ಡ ಶಾಲೆಗೆ ಹಾಕಿದರೆ ನಮ್ಮ ಮಕ್ಕಳು ಬಹಳಷ್ಟು ಬುದ್ಧಿವಂತರಾಗುತ್ತಾರೆ ಎಂಬ ಭ್ರಮೆಯಲ್ಲಿದ್ದಾರೆ. ಈ ಭ್ರಮೆಯ ಹಿಂದೆ ಅವರ ಹಣದ ಅಥವಾ ಅವರ ಗೌರವ ಅಡಗಿದೆ ಎನ್ನುವುದು ಬಹಳ ಜನರಿಗೆ ಗೊತ್ತಿಲ್ಲ. ತಾವು ತನ್ನ ಮಕ್ಕಳನ್ನು ದೊಡ್ಡ ದೊಡ್ಡ ಶಾಲೆಗೆ ಹಾಕಿದ್ದೇವೆ ಅಂತ ಹೆಮ್ಮೆಯಿಂದ ಹೇಳಿಕೊಳ್ಳಲು ತಮ್ಮ ಮಕ್ಕಳನ್ನು ಶಾಲೆಗೆ ಹಾಕುತ್ತಾರೆ ವಿನಃ ಆ ಮಕ್ಕಳು ಬುದ್ಧಿವಂತರಾಗಲಿ, ಸಂಸ್ಕಾರವಂತರ ಆಗಲಿ ಎನ್ನುವಂಥ ಯಾವುದೇ ವಿಚಾರ ಅವರ ಹಿಂದೆ ಇರುವುದಿಲ್ಲ. ಕೇವಲ ಹಣ ಕೊಟ್ಟು ಮಕ್ಕಳನ್ನು ಓದಿಸುವುದಾಗಲಿ ಅಥವಾ ಮಕ್ಕಳು 95, 96, 100ರವರೆಗೆ ಅಂಕಗಳನ್ನು ತೆಗೆದುಕೊಂಡು ಬಂದರೆ ಮಾತ್ರ ಅವನು ಒಳ್ಳೆಯವಿರ್ತಾನೆ ಅಂತೇಳಿ ಯಾವ ಕಾಲಕ್ಕೂ ಸಾಧ್ಯವಿಲ್ಲ. ಒಂದು ಕುಟುಂಬದಲ್ಲಿ ಹೆಣಿಸಿದ ಮಕ್ಕಳು ಮೊದಲು ಸಂಸ್ಕಾರವನ್ನು ಕಲಿಬೇಕು. ಆದ್ದರಿಂದ ಮೊದಲು ಮಕ್ಕಳಿಗೆ ಸ್ನಾನ ಮಾಡಿದ ನಂತರ ಅವರ ತಂದೆ ತಾಯಿಗಳು ಮತ್ತು ಅವರ ಮನೆಯಲ್ಲಿರುವ ಹಿರಿಯರಿಗೆ ಪಾದಕ್ಕೆ ಎರಗಿ ನಮಸ್ಕರಿಸುವುದನ್ನು ನೀವು ಎಲ್ಲಿವರೆಗೆ ಹೇಳಿಕೊಡುವುದಿಲ್ಲವೋ ಅಲ್ಲಿವರೆಗೆ ನಿಮ್ಮ ಮನೆಯ ಸಂಸ್ಕಾರ ಸರಿಯಾಗಿಲ್ಲ ಅನ್ನುವುದನ್ನು ಮಾತ್ರ ಖಾತ್ರಿ ಆಗುತ್ತೆ. ಸಂಸ್ಕಾರವಂತ ಮಕ್ಕಳು ಯಾವ ಕಾಲದಲ್ಲೂ ಬುದ್ಧಿವಂತರಿರ್ತಾರೆ. ಕೇವಲ ಪಠ್ಯಪುಸ್ತಕದಲ್ಲಿ ಓದಿದರೆ ಮಾತ್ರ ಅವನು ಬುದ್ಧಿವಂತ ಇರ್ತಾನೆ ಅನ್ನುವುದಂತೂ ತಾವು ದಯಮಾಡಿ ತೆಗೆದಾಕಿ. ಸಂಸ್ಕಾರದಿಂದ ಬೆಳೆದಂತಹ ಮಗು ಏನೆಲ್ಲವನ್ನು ಕಲಿಯಬಹುದು, ಏನೆಲ್ಲವನ್ನು ತಿಳಿಯಬಹುದು. ಆ ಸಂಸ್ಕಾರವನ್ನು ಕೊಟ್ಟಾಗ ಅವನು ತನ್ನ ಪರಿಸರದೊಂದಿಗೆ, ಅಕ್ಕಪಕ್ಕದೊಂದಿಗೆ ಹೇಗೆ ವರ್ತಿಸುತ್ತಾನೆ ಅನ್ನುವುದನ್ನು ಅವನು ಚಿಕ್ಕ ವಯಸ್ಸಿನಲ್ಲಿ ತಂದೆ ತಾಯಿಗಳು ಹೇಳಿದಾಗ ಮಾತ್ರ ಅವನು ಒಳ್ಳೆಯ ಪುರುಷನಾಗುತ್ತಿದ್ದಾನೆ ತಾನೇ ವಿನಃ ಈಗಿನಂತೆ ಬಹಳಷ್ಟು ಜನ ಇವತ್ತ ಗುಂಡಾಗಿರಿಗೆ ಇಳಿದು ಬಿಟ್ಟಾರ ಹುಡುಗರು ಇವತ್ತು. ಕಾರಣ ಇದಕ್ಕೆ ಅವರು ತಪ್ಪಲ್ಲ, ಅದು ತಂದೆ ತಾಯಿಗಳ ತಪ್ಪು. ತಾವು ಮೊದಲು ತಂದೆ ತಾಯಿಗಳನ್ನೇ ದೇವರೆಂದು ತಿಳ್ಕೊಂಡು ತಾವು ಮನೆಯಲ್ಲಿ ತಮ್ಮ ತಂದೆ ತಾಯಿ ಅಥವಾ ಹಿರಿಯರನ್ನ ನೀವು ನಮಸ್ಕರಿಸಿ ಗೌರವಿಸುವುದನ್ನು ಕಲಿತರೆ ಮಾತ್ರ ನಿಮ್ಮ ಮನೆಯ ಮಕ್ಕಳು ಒಳ್ಳೆ ರೀತಿಯಿಂದ ಸುಶಿಕ್ಷಿತರಾಗಿ ಸಂಸ್ಕಾರವಂತರಾಗಿ ಬೆಳಲಿಕ್ಕೆ ಸಾಧ್ಯವಿದೆ. ನೋಡಿ, ಇವತ್ತು ತಂದೆ ತಾಯಿಗಳನ್ನೇ ಎಷ್ಟು ಕೀಳಾಗಿ ನೋಡುತ್ತಿದ್ದಾರೆ ಅಂದರೆ, ಇವತ್ತು ಎಲ್ಲಿ ಹೋದ್ರು ನೋಡಿದ್ರು ನಮಗೆ ವೃದ್ಧಾಪ್ಯ ಆಶ್ರಮಗಳು ತೆಗೆಯುವಂತ ವಿಚಾರ ನಮ್ಮ ಕಣ್ಮುಂದೆ ಬರ್ತಾ ಇದೆ. ತಂದೆ ತಾಯಿಗಳು, ಜನ್ಮ ನೀಡಿದ ತಂದೆ ತಾಯಿಗಳನ್ನ ನಾವು ಕೇವಲವಾಗಿ ಒಬ್ಬ ಆಳಿನಂತೆ ನಡೆದುಕೊಳ್ಳುವ ಒಂದು ಸಂಪ್ರದಾಯ ಇವತ್ತು ಭಾರತ ದೇಶದಲ್ಲಿ ಬೆಳೀತಾ ಇದೆ. ಇದರಂತಹ ದುಃಖದ ಸಂಗತಿ ಮತ್ತೊಂದಿಲ್ಲ. ಇವತ್ತು ಪದವೀಧರರಾದ ನಾವು ಮಕ್ಕಳನ್ನ ನಾನು ಒಳ್ಳೆಯ ಶಿಕ್ಷಣ ಪಡೆದು ಡಿಗ್ರಿ ಮಾಡಿಸಿ ದೊಡ್ಡ ದೊಡ್ಡ ಹುದ್ದೆಗಳಿಗೆ ಆಯ್ಕೆ ಮಾಡಬೇಕಂತೇಳಿ ನಮ್ಮ ತಂದೆ ತಾಯಿಗಳು ಎಷ್ಟು ಕಷ್ಟಪಟ್ಟು ಅವ್ರನ್ನ ಓದಿಸಿರ್ತೀವೋ, ಅವರು ಪದವಿಗಳನ್ನು ಪಡೆದ ನಂತರ ಒಂದು ಉನ್ನತ ಹುದ್ದೆಗೆ ಹೋದ ನಂತರ ಅವರ್ಯಾರು ತಂದೆ ತಾಯಿಗಳಿಗೆ ಬೆಲೆ ಕೊಡೋದಿಲ್ಲ.
ಅಂಥವರು ಇವತ್ತ ಉನ್ನತ ಹುದ್ದೆಯಲ್ಲಿರುವಂತಹ ಜನರೇ ಇವತ್ತು ತಮ್ಮ ತಂದೆ ತಾಯಿಗಳನ್ನ ವೃದ್ಧಾಶ್ರಮಕ್ಕೆ ಹಾಕುವ ಒಂದು ವ್ಯವಸ್ಥೆ ಈಗ ಸಾಮಾನ್ಯವಾಗಿದೆ. ಆದ್ದರಿಂದ ಇತ್ತೀಚೆಗೆ ಬೆಂಗಳೂರಿನಲ್ಲಿ ಒಂದು ಕಾನೂನು ಬರ್ತಾ ಇದೆ. ಯಾವುದೇ ಅಧಿಕಾರಿಯ ತಂದೆ ತಾಯಿಗಳು ವೃದ್ಧಾಶ್ರಮದಲ್ಲಿದ್ದರೆ ಅಂತ ಅಧಿಕಾರಿ ಮೇಲೆ ಕಠಿಣ ಕ್ರಮ ತೆಗೆದುಕೊಳ್ಳಬೇಕೆಂಬ ಒಂದು ನಿಯಮ ತಂದಿದ್ದು ಬಹಳಷ್ಟು ಅತ್ಯಂತ ಸ್ತುತ್ಯಾರ್ಹವಾದಂತಹ ಸಂಗತಿ. ಇದೇ ರೀತಿ ಭಾರತದಲ್ಲಿಯೂ ಕೂಡ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಈ ರೀತಿ ತಂದೆ ತಾಯಿಗಳನ್ನ ಯಕ್ಕಚಿತವಾಗಿ ಕನಿಷ್ಠವಾಗಿ ಕಾಣುವಂಥ ಅಧಿಕಾರಿಗಳನ್ನ ಮನೆಗೆ ಕಳಿಸುವಂಥ ವ್ಯವಸ್ಥೆ ಮಾಡಬೇಕು. ಇಲ್ಲ ಅಂದ್ರೆ ಈ ಅಧಿಕಾರದ ಮದ, ಪದವಿಯ ಮದ ನಮ್ಮ ಇಡೀ ಭಾರತ ಸಂಸ್ಕೃತಿಯನ್ನೇ ಹಾಳು ಮಾಡಿಬಿಡ್ತು. ಬೇರೆಯವರ ಸಂಸ್ಕೃತಿ ಬಗ್ಗೆ, ಬೇರೆಯವರ ವ್ಯವಹಾರದ ಬಗ್ಗೆ ನಾವು ಟೀಕೆ ಮಾಡುವಂಥವರು ಭಾರತೀಯರು, ನಾವು ಬಹಳಷ್ಟು ಒಳ್ಳೆಯವರು, ಬಹಳಷ್ಟು ಜಗತ್ತಿನಲ್ಲಿ ಪ್ರಸಿದ್ಧರು ಅಂತ ಏನು ಬೊಗಳೆ ಬಿಡ್ತೀರಲ್ಲ ಇವರ ದೊಡ್ಡ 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 ರಾಜಕಾರಣಿಗಳು, ನಿಮಗೆ ಮೊದಲು ಬುದ್ಧಿ ಬೇಕು. ನೀವು ಒಳ್ಳೆಯದನ್ನು, ಭಾರತ ಒಳ್ಳೆಯದನ್ನು ತೋರಿಸ್ಬೇಕಾದ್ರೆ ತಂದೆ ತಾಯಿಗಳನ್ನ ನೀವು ರಕ್ಷಣೆ ಮಾಡಿ ಅವರ ಮಕ್ಕಳು ಅವರನ್ನ ಒಳ್ಳೆ ರೀತಿಯಿಂದ ನಡೆಸಿಕೊಳ್ಳುವಂತಹ ಒಂದು ಕಾನೂನನ್ನು ಇವತ್ತು ತಂದರೆ ಮಾತ್ರ ಭಾರತ ದೇಶ ವಿಶ್ವದಲ್ಲಿ ಅತ್ಯುತ್ತಮವಾಗಿ ಉನ್ನತ ಮಟ್ಟದಲ್ಲಿ ಶ್ರೇಷ್ಠವಾದ ಒಂದು ದೇಶ ಅಂತ ಹೇಳಲಿಕ್ಕೆ ನಮಗೆ ಹೆಮ್ಮೆ ಪಡುವಕ್ಕಾಗತ್ತೆ. ವೈಯಕ್ತಿಕವಾದಂಥ ವ್ಯವಸ್ಥೆಯನ್ನ, ವೈಯಕ್ತಿಕವಾದಂಥ ತಂದೆ ತಾಯಿಗಳ ದೇವರೆಂದು ತಿಳಿದುಕೊಳ್ಳುವುದನ್ನು ಬಿಟ್ಟುಕೊಂಡು ನಾವು ಏನೇನೇ ಹುಡುಕ್ತಾ ಹೋಗಿದ್ದರೆ, ಹಾಗಾದರೆ ಭಾರತದ ಸಂಸ್ಕೃತಿ ಅಥವಾ ನಮ್ಮ ಹಾಲುಮತ ಸಂಸ್ಕೃತಿ ಇವತ್ತು ದೊಡ್ಡದಾಗಲಿಕ್ಕೆ ಸಾಧ್ಯವೇ ಇಲ್ಲ ಎನ್ನುವ ಮಾತನ್ನು ಇವತ್ತು ಹೇಳಿ, ದಯಮಾಡಿ ನನ್ನ ಈ ಉಪನ್ಯಾಸವನ್ನು ಅಥವಾ ನನ್ನ ಮಾತನ್ನು ಕೇಳುತ್ತಿರುವಂಥ ಯಾವುದೇ ವ್ಯಕ್ತಿ ಇನ್ನು ಮುಂದಾದರೂ ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಕಳಿಗೆ ತಂದೆ ತಾಯಿಗಳ ಪಾದ ಸ್ಪರ್ಶ ಮಾಡಿ ಅವರನ್ನು ಗೌರವದಿಂದ ಕಾಣುವಂತೆ ನೀವು ಕಲಿಸಿದರೆ ನಿಮ್ಮ ಮಕ್ಕಳು ನಿಮ್ಮ ಪಾದ ಪೂಜೆ ಅಥವಾ ನಿಮ್ಮ ಪಾದಕ್ಕೆ ಎರಗಿ ನಮಸ್ಕರಿಸಿ ನಿಮಗೆ ಗೌರವ ಕೊಡುವಂತಾಗುತ್ತದೆ ವಿನಃ, ಇಲ್ಲದಿದ್ದರೆ ನೀವೇ ನಿಮ್ಮ ಮಕ್ಕಳನ್ನು ಅಸಂಸ್ಕೃತರನ್ನಾಗಿ ಮಾಡುತ್ತೀರಿ ಎಂಬ ಭಾವನೆ ಜನರಲ್ಲಿಗೆ ಬರುತ್ತದೆ. ಅದು ನಿಮಗೆ ಬಿಟ್ಟ ವಿಷಯ. ನೀವು ಒಳ್ಳೆಯವರಾಗಿ ಸಮಾಜದಲ್ಲಿ ಬದುಕಬೇಕು ಅಂತಿದ್ರೆ ದಯಮಾಡಿ ತಮ್ಮ ಮಕ್ಕಳು, ನಿಮಗಂತೂ ನಿಮ್ಮ ತಂದೆ ತಾಯಿಗಳು ಹೇಳಲಿಲ್ಲ, ಅದರಿಂದ ನೀವು ಮಾಡಲಿಲ್ಲ. ಆದ್ರೆ ಇವಾಗ ನೀವಿದ್ದಲ್ಲ, ನಿಮ್ಮ ಮಕ್ಕಳನ್ನು ಈ ರೀತಿಯಿಂದ ಪರಿವರ್ತನೆ ಮಾಡಿ, ಬೆಳಗಿನ ಎದ್ದ ತಕ್ಷಣ ಸ್ನಾನ ಮಾಡಿದ ತಕ್ಷಣ ಯಾವ ದೇವರಿಗೂ ಹೋಗಲಾರದೆ ಜೀವಂತವಾದ ತಾಯಿ ಮತ್ತು ತಂದೆಗಳ ಪಾದವನ್ನ ಮುಟ್ಟಿ ನಮಸ್ಕಾರ ಮಾಡುವಂತ ಪದ್ಧತಿಯನ್ನು ಈ ಮುಂದೆ ನೀವು ಮಾಡುತ್ತೀರಿ ಅಂತ ನಾನು ನಂಬಿದ್ದೇನೆ. ಅಲ್ಲಿವರೆಗೆ ಜೈ ಹಾಲುಮತ.